ಅಧ್ಯಾಯ ಒಂದು, ಭಾಗ ಒಂದು. ನೀವು ಎಂದಾದರೂ ಯೋಚಿಸಿದ್ದೀರಾ, ಮಾರುಕಟ್ಟೆಯ ಎಲ್ಲಾ ಮಾಹಿತಿ ನಿಮ್ಮ ಬಳಿ ಇದ್ದರೂ ನೀವು ಏಕೆ ನಿರಂತರವಾಗಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಲೇ ಇರುತ್ತೀರಿ? ಇದು ಕೇವಲ ಒಂದು ವ್ಯವಸ್ಥೆಯ ಕೊರತೆಯೇ ಅಥವಾ ನಿಮ್ಮ ಮಾನಸಿಕತೆಯ ಸಮಸ್ಯೆಯೇ? ಈ ಪ್ರಶ್ನೆಯು ಟ್ರೇಡಿಂಗ್ ಅನ್ನು ಕೇವಲ ತಾಂತ್ರಿಕ ವಿಶ್ಲೇಷಣೆಯ ದೃಷ್ಟಿಕೋನದಿಂದ ನೋಡುವ ಪ್ರತಿಯೊಬ್ಬ ವ್ಯಕ್ತಿಯನ್ನು ಕಲಕುತ್ತದೆ, ಆದರೆ ತನ್ನದೇ ಆಲೋಚನೆಗಳ ಮನೋವಿಜ್ಞಾನವನ್ನು ನಿರ್ಲಕ್ಷಿಸುತ್ತದೆ. ಈ ಪ್ರಯಾಣವು ನಿಮ್ಮ ಆಲೋಚನೆಗಳನ್ನು ಬದಲಾಯಿಸುವಂತಹ ಒಂದು ಅನುಭವವಾಗಿದೆ. ಇದು ಕೇವಲ ಒಂದು ಪುಸ್ತಕವಲ್ಲ, ಇದು ಮನೋವಿಜ್ಞಾನದ ಆಳವನ್ನು ಅರಿಯುವ ಒಂದು ಮಾರ್ಗವಾಗಿದೆ. ಪ್ರತಿಯೊಬ್ಬ ಟ್ರೇಡರ್ ತನಗೆ ಕೇವಲ ಒಂದು ಪರಿಪೂರ್ಣ ವ್ಯವಸ್ಥೆ ಬೇಕು, ಅದು ಸಂಕೇತಗಳನ್ನು ನೀಡುತ್ತದೆ, ತಂತ್ರಗಳನ್ನು ಹೇಳುತ್ತದೆ ಮತ್ತು ಸ್ವಯಂಚಾಲಿತವಾಗಿ ಲಾಭ ತರುತ್ತದೆ ಎಂದು ಭಾವಿಸುತ್ತಾನೆ. ಆದರೆ ಸತ್ಯವೆಂದರೆ, ಟ್ರೇಡಿಂಗ್ನಲ್ಲಿ ತೊಂಬತ್ತು ಪರ್ಸೆಂಟ್ ಯಶಸ್ಸು ನಿಮ್ಮ ಮನೋಭಾವವನ್ನು ಅವಲಂಬಿಸಿರುತ್ತದೆ ಮತ್ತು ಕೇವಲ ಹತ್ತು ಪರ್ಸೆಂಟ್ ನಿಮ್ಮ ವಿಧಾನವನ್ನು ಅವಲಂಬಿಸಿರುತ್ತದೆ. ಯೋಚಿಸಿ ನೋಡಿ, ಇಬ್ಬರು ವ್ಯಕ್ತಿಗಳು ಒಂದೇ ಚಾರ್ಟ್ ನೋಡಿ ಏಕೆ ವಿಭಿನ್ನ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ? ಒಬ್ಬ ವ್ಯಕ್ತಿ ಅದೇ ಅವಕಾಶವನ್ನು ನೋಡಿ ಏಕೆ ಹೆದರುತ್ತಾನೆ, ಆದರೆ ಇನ್ನೊಬ್ಬ ಆತ್ಮವಿಶ್ವಾಸದಿಂದ ಟ್ರೇಡ್ಗೆ ಪ್ರವೇಶಿಸುತ್ತಾನೆ? ಇದರ ಉತ್ತರವೆಂದರೆ ಅವರ ಗ್ರಹಿಕೆಗಳು ಮತ್ತು ನಂಬಿಕೆಗಳ ವ್ಯವಸ್ಥೆಯಲ್ಲಿನ ವ್ಯತ್ಯಾಸ. ನಮ್ಮೆಲ್ಲರ ಅನುಭವ, ಗೆಲುವು, ಸೋಲು ಮತ್ತು ಷರತ್ತುಗಳ ಪ್ರಕಾರವೇ ನಾವು ಮಾರುಕಟ್ಟೆಯನ್ನು ವ್ಯಾಖ್ಯಾನಿಸುತ್ತೇವೆ. ಈ ವ್ಯಾಖ್ಯಾನವೇ ನಮ್ಮ ಭಾವನೆಗಳು, ನಿರ್ಧಾರಗಳು ಮತ್ತು ಚಟುವಟಿಕೆಗಳನ್ನು ನಿರ್ದೇಶಿಸುತ್ತದೆ. ಲೇಖಕರು ಇಲ್ಲಿ ಒಂದು ಅತ್ಯಂತ ಪ್ರಮುಖ ವಿಷಯವನ್ನು ಹೇಳಿದ್ದಾರೆ. The market doesn't hurt you, your inability to deal with uncertainty does. ಮಾರುಕಟ್ಟೆ ಕೇವಲ ಒಂದು ತಟಸ್ಥ ಸ್ಥಳ, ಅಲ್ಲಿ ಪ್ರತಿ ಕ್ಷಣದಲ್ಲಿ ಸಾಧ್ಯತೆಗಳು ಅಸ್ತಿತ್ವದಲ್ಲಿರುತ್ತದೆ. ಆದರೆ ನಾವು ನಿಶ್ಚಿತತೆಯನ್ನು ಬಯಸಿದಾಗ ನಾವು ಸಮಸ್ಯೆಗಳನ್ನು ಸೃಷ್ಟಿಸುತ್ತೇವೆ. ನಾವು ಪ್ರತಿಯೊಂದು ಟ್ರೇಡನ್ನು ಗೆಲುವನ್ನಾಗಿ ಪರಿವರ್ತಿಸಲು ಬಯಸಿದಾಗ ನಾವು ಕಠಿಣರಾಗುತ್ತೇವೆ ಮತ್ತು ಕಠಿಣ ಟ್ರೇಡರ್ ಎಂದಿಗೂ ಸ್ಥಿರ ಟ್ರೇಡರ್ ಆಗಲು ಸಾಧ್ಯವಿಲ್ಲ. ಹಾಗಾದರೆ ಸ್ಥಿರತೆ ತರಲು ಏನು ಬೇಕು? ಮೊದಲನೆಯದಾಗಿ, ಅನಿಶ್ಚಿತತೆಯನ್ನು ಒಪ್ಪಿಕೊಳ್ಳುವ ಮಾನಸಿಕತೆ. ಎರಡನೆಯದಾಗಿ, ಪ್ರತಿಯೊಂದು ನಷ್ಟವನ್ನೂ ವೈಫಲ್ಯವಾಗಿ ಅಲ್ಲ, ಬದಲಾಗಿ ಒಂದು ಪ್ರತಿಕ್ರಿಯೆಯಾಗಿ ನೋಡುವ ನಂಬಿಕೆಯ ವ್ಯವಸ್ಥೆ. ಮೂರನೆಯದಾಗಿ, ನಿಮ್ಮ ಆಲೋಚನೆಗಳು ಮತ್ತು ಭಾವನೆಗಳಿಗಿಂತ ಮೇಲೇರಿ ಹೇಗೆ ಯೋಚಿಸಬಹುದು ಎಂಬ ಅರಿವು. ಇಲ್ಲಿ ಲೇಖಕರು ಇಡೀ ಪುಸ್ತಕದ ಆಧಾರವಾಗಿರುವ ಒಂದು ವಿಷಯವನ್ನು ಹೇಳುತ್ತಾರೆ. ಸಂಭಾವ್ಯತೆಯ ಆಲೋಚನೆ ದೀರ್ಘಾವಧಿಯ ಯಶಸ್ಸಿಗೆ ಕೀಲಿ. ಇದರ ಅರ್ಥ, ಪ್ರತಿಯೊಂದು ಟ್ರೇಡನ್ನು ಒಂದು ಸ್ವತಂತ್ರ ಘಟನೆಯಾಗಿ ನೋಡಿ. ಉದಾಹರಣೆಗೆ, ನಾಣ್ಯವನ್ನು ಟಾಸ್ ಮಾಡಿದಾಗ ಹೆಡ್ ಅಥವಾ ಟೇಲ್ಸ್ ಯಾವುದು ಬೇಕಾದರೂ ಬರಬಹುದು. ನೀವು ನಾಣ್ಯವನ್ನು ಸರಿಯಾಗಿ ಎಸೆದಿದ್ದೀರಾ ಎಂಬುದನ್ನು ಮಾತ್ರ ಖಚಿತಪಡಿಸಿಕೊಳ್ಳಬಹುದು. ಅಂದರೆ ವ್ಯವಸ್ಥೆಯನ್ನು ಅನುಸರಿಸಿದ್ದೀರಾ? ಫಲಿತಾಂಶ ಏನೆಂಬುದು ಮುಖ್ಯವಲ್ಲ. ನಿಮ್ಮ ಎಡ್ಜ್ ಕೆಲಸ ಮಾಡಿದರೆ ದೀರ್ಘಾವಧಿಯಲ್ಲಿ ನೀವೇ ಗೆಲ್ಲುತ್ತೀರಿ.
ಈಗ ನಿಜವಾದ ಆಟ ಆರಂಭವಾಗುತ್ತದೆ. ನೀವು ಟ್ರೇಡನ್ನು ನಿಮ್ಮ ಅಹಂ, ಭಯ ಅಥವಾ ಆಶಾವಾದದ ವಿಸ್ತರಣೆಯಾಗಿ ನೋಡದೆ ಕೇವಲ ಒಂದು ಟ್ರೇಡ್ ಆಗಿ ನೋಡಲು ಪ್ರಾರಂಭಿಸಿದಾಗ. ಆದ್ದರಿಂದ ನಿಮ್ಮ ಪ್ರತಿಯೊಂದು ನಂಬಿಕೆಯನ್ನು ಪರೀಕ್ಷಿಸುವುದು ಮುಖ್ಯ. ಪ್ರತಿಯೊಂದು ಟ್ರೇಡ್ನ ಫಲಿತಾಂಶದ ಮೇಲೆ ನಿಮ್ಮ ನಿಯಂತ್ರಣ ಇಲ್ಲ ಎಂದು ನೀವು ನಿಜವಾಗಲೂ ನಂಬುತ್ತೀರಾ?
ನೀವು ನಷ್ಟವನ್ನು ಸಹಜವಾಗಿ ಒಪ್ಪಿಕೊಳ್ಳುತ್ತೀರಾ ಅಥವಾ ಒಳಗೆ ಮುರಿದು ಹೋಗುತ್ತೀರಾ? ನೀವು ನಿಮ್ಮನ್ನು ಈ ಪ್ರಶ್ನೆಯನ್ನು ಕೇಳುತ್ತೀರಾ, ನಾನು ಸರಿಯಾಗಿ ಮಾಡಿದೆ ಅಥವಾ ತಪ್ಪು ಮಾಡಿದೆ? ಅಥವಾ ನೀವು ಈ ಪ್ರಶ್ನೆಯನ್ನು ಕೇಳುತ್ತೀರಾ, ನಾನು ನನ್ನ ವ್ಯವಸ್ಥೆಯನ್ನು ಅನುಸರಿಸಿದೆ ಅಥವಾ ಇಲ್ಲ? ಇದು ಒಬ್ಬ ವೃತ್ತಿಪರ ಮತ್ತು ಹವ್ಯಾಸಿ ಟ್ರೇಡರ್ ನಡುವಿನ ವ್ಯತ್ಯಾಸ. ವೃತ್ತಿಪರನ ಗಮನ ಕಾರ್ಯಗತಗೊಳಿಸುವಿಕೆಯ ಮೇಲೆ ಇರುತ್ತದೆ, ಫಲಿತಾಂಶದ ಮೇಲೆ ಅಲ್ಲ. ಏಕೆಂದರೆ ಫಲಿತಾಂಶವು ಒಂದು ಸಂಭವನೀಯತೆ, ಆದರೆ ಕಾರ್ಯಗತಗೊಳಿಸುವಿಕೆ ನಿಮ್ಮ ಜವಾಬ್ದಾರಿ. ಈಗ ಇದನ್ನು ನಿಜ ಜೀವನದಲ್ಲಿ ಹೇಗೆ ಅನ್ವಯಿಸುವುದು? ಮೊದಲನೆಯದಾಗಿ, ಪ್ರತಿದಿನ ಚಾರ್ಟ್ ತೆರೆಯುವ ಮೊದಲು ನಿಮ್ಮನ್ನು ಒಂದು ಪ್ರಶ್ನೆ ಕೇಳಿಕೊಳ್ಳಿ: ಇಂದು ನಾನು ಫಲಿತಾಂಶವನ್ನು ನಿಯಂತ್ರಿಸಲು ಪ್ರಯತ್ನಿಸುತ್ತೇನಾ ಅಥವಾ ಪ್ರಕ್ರಿಯೆಯನ್ನು? ಎರಡನೆಯದಾಗಿ, ಟ್ರೇಡಿಂಗ್ ಜರ್ನಲ್ ಇಟ್ಟುಕೊಳ್ಳಿ. ಅಲ್ಲಿ ಕೇವಲ ಸಂಖ್ಯೆಗಳಲ್ಲ, ನಿಮ್ಮ ಭಾವನೆಗಳು, ಅನುಮಾನಗಳು ಮತ್ತು ಪ್ರತಿಕ್ರಿಯೆಗಳನ್ನು ಬರೆಯಿರಿ. ಮೂರನೆಯದಾಗಿ, ಒಂದು ಮಂತ್ರವನ್ನು ಸ್ವೀಕರಿಸಿ. ಭವಿಷ್ಯದಲ್ಲಿ ಏನಾಗಲಿದೆ ಎಂದು ನನಗೆ ತಿಳಿಯದು, ಆದರೆ ಹಣ ಸಂಪಾದಿಸಲು ನನಗೆ ಏನು ತಿಳಿಯಬೇಕು ಎಂದು ನನಗೆ ತಿಳಿಯದು. ಈ ಮೂರು ವಿಷಯಗಳು ನಿಧಾನವಾಗಿ ನಿಮ್ಮ ಆಲೋಚನೆಗಳನ್ನು ಹೊಸದಾಗಿ ರೂಪಿಸುತ್ತವೆ ಮತ್ತು ನಿಮ್ಮ ಆಲೋಚನೆಗಳು ಬದಲಾದಾಗ ನೀವು ಮಾರುಕಟ್ಟೆಯನ್ನು ಯುದ್ಧಭೂಮಿಯಂತೆಯಲ್ಲ, ಬದಲಾಗಿ ಒಂದು ಆಟದ ಮೈದಾನದಂತೆ ನೋಡಲು ಪ್ರಾರಂಭಿಸುತ್ತೀರಿ. ಅಲ್ಲಿ ಪ್ರತಿಯೊಂದು ಹೆಜ್ಜೆಯೂ ಒಂದು ಅವಕಾಶ, ಬೆದರಿಕೆಯಲ್ಲ. ಆದ್ದರಿಂದ ನೀವು ನಿಜವಾಗಿಯೂ ಟ್ರೇಡಿಂಗ್ನಲ್ಲಿ ಝೋನ್ಗೆ ಬರಲು ಬಯಸಿದರೆ, ನಿರ್ಧಾರಗಳು ಸಹಜವಾಗಿರುವ, ಭಾವನೆಗಳು ತೊಂದರೆ ಕೊಡದ ಮತ್ತು ಒಂದು ಹರಿವು ನಿರ್ವಹಿಸಲ್ಪಡುವ ಸ್ಥಳಕ್ಕೆ ಈ ಪ್ರಯಾಣವು ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವುದರೊಂದಿಗೆ ಪ್ರಾರಂಭವಾಗುತ್ತದೆ. ಏಕೆಂದರೆ ನೀವು ನಿಮ್ಮನ್ನು ಬದಲಾಯಿಸುವವರೆಗೂ ಮಾರುಕಟ್ಟೆ ನಿಮ್ಮನ್ನು ಬದಲಾಯಿಸುವುದಿಲ್ಲ. ಅಧ್ಯಾಯ ಒಂದು, ಭಾಗ ಎರಡು. ನೀವು ಟ್ರೇಡಿಂಗ್ ಅನ್ನು ಕೇವಲ ಒಂದು ಯಾಂತ್ರಿಕ ಚಟುವಟಿಕೆ ಎಂದು ಭಾವಿಸಿದಾಗ ನಿಜವಾದ ಕೌಶಲ್ಯವನ್ನು ತರುವ ಆ ಆಳವನ್ನು ನೀವು ಕಳೆದುಕೊಳ್ಳುತ್ತೀರಿ. ಹೆಚ್ಚಿನ ಟ್ರೇಡರ್ಗಳು ಈ ಕಾರಣಕ್ಕಾಗಿಯೇ ಸ್ಥಿರವಾಗಿರಲು ಸಾಧ್ಯವಾಗುವುದಿಲ್ಲ, ಏಕೆಂದರೆ ಅವರು ತಮ್ಮೊಳಗಿನ ನಂಬಿಕೆಗಳನ್ನು ಎಂದಿಗೂ ಸವಾಲ್ ಮಾಡಿಲ್ಲ. ಅವರು ತಾಂತ್ರಿಕ ಸೂಚಕಗಳನ್ನು ಬದಲಾಯಿಸುತ್ತಾರೆ, ತಂತ್ರಗಳನ್ನು ಬದಲಾಯಿಸುತ್ತಾರೆ, ಆದರೆ ತಮ್ಮ ಆಲೋಚನೆಗಳನ್ನು ಬದಲಾಯಿಸುವುದಿಲ್ಲ. ಇದು ಅಹಂಕಾರದ ಭಾಗ. ನಾವು ತಪ್ಪು ಮಾಡಿದರೆ ನಮ್ಮ ಬೆಲೆ ಕಡಿಮೆ ಆಗುತ್ತದೆ ಎಂದು ಭಾವಿಸುತ್ತದೆ. ಆದರೆ ಮಾರುಕಟ್ಟೆಯಲ್ಲಿ ಈ ಆಲೋಚನೆ ಸ್ವಯಂ ನಾಶಕ್ಕೆ ಕಾರಣವಾಗುತ್ತದೆ, ಏಕೆಂದರೆ ಇಲ್ಲಿ ಪರಿಪೂರ್ಣತೆಯೊಂದಿಗೆ ಅಲ್ಲ, ಆದರೆ ನಮ್ಯತೆಯೊಂದಿಗೆ ಟ್ರೇಡ್ ಮಾಡುವವರು ಉಳಿದುಕೊಳ್ಳುತ್ತಾರೆ.
ಎರಡನೆಯದು ಭಯ ಆಫ್ ಲಾಸ್, ಅಂದರೆ ನಷ್ಟದ ಭಯ. ನಮ್ಮೆಲ್ಲರ ಮೆದುಳು ಸಹಜವಾಗಿಯೇ ನಷ್ಟವನ್ನು ತಪ್ಪಿಸಲು ಪ್ರಯತ್ನಿಸುತ್ತದೆ. ಆದರೆ ವಿಪರ್ಯಾಸವೆಂದರೆ, ಈ ಭಯದಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನದಲ್ಲಿ ನಾವು ನಷ್ಟವನ್ನು ಇನ್ನಷ್ಟು ದೊಡ್ಡದಾಗಿಸುತ್ತೇವೆ. ನಾವು ಸ್ಟಾಪ್ ಲಾಸ್ ಅನ್ನು ತೆಗೆದುಹಾಕುತ್ತೇವೆ, ಟ್ರೇಡ್ ಅನ್ನು ಹಿಡಿದಿಟ್ಟುಕೊಳ್ಳುತ್ತೇವೆ ಮತ್ತು ಯಾವುದಾದರೂ ಪವಾಡ ನಡೆಯುತ್ತದೆ ಎಂದು ಆಶಿಸುತ್ತೇವೆ. ಆದರೆ ಭರವಸೆ ಒಂದು ತಂತ್ರವಲ್ಲ.
ಮೂರನೆಯದು over confidence after winning streak. ಕೆಲವು ಟ್ರೇಡ್ಗಳು ಉತ್ತಮವಾಗಿ ನಡೆದಾಗ ನಮಗೆ ಎಲ್ಲವೂ ತಿಳಿದಿದೆ ಎಂದು ಯೋಚಿಸಲು ಪ್ರಾರಂಭಿಸುತ್ತೇವೆ. ನಾವು ನಿಯಮಗಳನ್ನು ನಿರ್ಲಕ್ಷಿಸುತ್ತೇವೆ, ದೊಡ್ಡ ಪ್ರಮಾಣದಲ್ಲಿ ಟ್ರೇಡ್ ಮಾಡುತ್ತೇವೆ ಮತ್ತು ಮಾರುಕಟ್ಟೆ ನಮಗೆ ಪ್ರತಿಫಲ ನೀಡುತ್ತದೆ ಎಂದು ಭಾವಿಸುತ್ತೇವೆ. ಆದರೆ ಮಾರುಕಟ್ಟೆ ಯಾರಿಗೂ ಏನನ್ನೂ ನೀಡುವುದಿಲ್ಲ. ಇದು ಕೇವಲ ಒಂದು ಕನ್ನಡಿ, ಅದು ನೀವು ಯಾರೆಂದು ನಿಮಗೆ ತೋರಿಸುತ್ತದೆ. ಹಾಗಾದರೆ ಇದಕ್ಕೆ ಪರಿಹಾರವೇನು? ಲೇಖಕರು ಹೇಳುತ್ತಾರೆ, ನಾವು ಒಂದು ತಟಸ್ಥ ಮಾನಸಿಕತೆಯನ್ನು ಬೆಳೆಸಿಕೊಳ್ಳಬೇಕು. ನಷ್ಟದ ಭಯದಲ್ಲೂ ಇಲ್ಲದ ಮತ್ತು ಗೆಲುವಿನ ಸಂತೋಷದಲ್ಲೂ ತೇಲಿ ಹೋಗದ ಒಂದು ಮಾನಸಿಕತೆ. ಅಲ್ಲಿ ನಾವು ಪ್ರತಿಯೊಂದು ಟ್ರೇಡನ್ನು ಒಂದು ಹೊಸ ಅವಕಾಶವೆಂದು ನೋಡುತ್ತೇವೆ, ಯಾವುದೇ ಹೊರೆಯಿಲ್ಲದೆ, ಯಾವುದೇ ಭಾವನಾತ್ಮಕ ಒತ್ತಡವಿಲ್ಲದೆ. ತಟಸ್ಥ ಮಾನಸಿಕತೆಯ ದೊಡ್ಡ ಪ್ರಯೋಜನವೆಂದರೆ ನೀವು ಪ್ರಸ್ತುತದಲ್ಲಿ ಇರಬಹುದು. ನೀವು ಹಿಂದಿನ ನಷ್ಟಕ್ಕೆ ಹೆದರುವುದಿಲ್ಲ ಮತ್ತು ಭವಿಷ್ಯದ ಲಾಭದ ಆಸೆಯಲ್ಲಿ ತೇಲಿ ಹೋಗುವುದಿಲ್ಲ. ನೀವು ಕೇವಲ ಆ ಒಂದು ಟ್ರೇಡ್ ಮೇಲೆ, ಆ ಒಂದು ಕ್ಷಣದ ಮೇಲೆ ಗಮನ ಹರಿಸುತ್ತೀರಿ. ಅಲ್ಲಿ ನಿಜವಾದ ಶಕ್ತಿ ಇರುತ್ತದೆ. ಈಗ ಈ ಮಾನಸಿಕತೆಯನ್ನು ಬೆಳೆಸಿಕೊಳ್ಳಲು ಲೇಖಕರು ಕೆಲವು ಆಳವಾದ ತಂತ್ರಗಳನ್ನು ಹೇಳುತ್ತಾರೆ. ಒಂದು, ಮಾನಸಿಕ ರಿಹರ್ಸಲ್. ಪ್ರತಿಯೊಂದು ಟ್ರೇಡ್ಗೂ ಮೊದಲು ನೀವು ಶಾಂತವಾಗಿ ವ್ಯವಸ್ಥೆಯನ್ನು ಅನುಸರಿಸುತ್ತಿರುವಿ, ನೀವು ನಷ್ಟವನ್ನೂ ಸಹ ಎದುರಿಸುತ್ತಿದ್ದೀರಿ, ಆದರೆ ಮುರಿದು ಹೋಗುತ್ತಿಲ್ಲ ಎಂದು ಕಲ್ಪಿಸಿಕೊಳ್ಳಿ. ಈ ಅಭ್ಯಾಸವು ನಿಮ್ಮ ಅರಿವಿಲ್ಲದ ಮನಸ್ಸನ್ನು ಸಿದ್ಧಪಡಿಸುತ್ತದೆ. ಎರಡು, ದೃಢೀಕರಣಗಳು. ಪ್ರತಿದಿನ ನಿಮ್ಮನ್ನು ನೀವು ಹೇಳಿಕೊಳ್ಳಿ, ನಾನು ಒಬ್ಬ ಶಿಸ್ತಿನ ಟ್ರೇಡರ್, ನಾನು ಭಯ ಅಥವಾ ಭರವಸೆ ಇಲ್ಲದೆ ನನ್ನ ನಿಯಮಗಳನ್ನು ಅನುಸರಿಸುತ್ತೇನೆ. ಈ ಸಾಮಾನ್ಯ ವಾಕ್ಯವು ನಿಮ್ಮನ್ನು ಕೇಂದ್ರದಲ್ಲಿ ಇಡುತ್ತದೆ. ಮೂರು, ಡಿಸೆನ್ಸಿಟೈಸೇಷನ್. ನೀವು ಪದೇ ಪದೇ ಒಂದು ಪರಿಸ್ಥಿತಿಯನ್ನು ತಟಸ್ಥವಾಗಿ ಎದುರಿಸಿದಾಗ ಅದರ ಭಾವನಾತ್ಮಕ ಒತ್ತಡ ಕಡಿಮೆಯಾಗುತ್ತದೆ. ಉದಾಹರಣೆಗೆ, ಪುನರಾವೃತ್ತವಾಗಿ ಸಣ್ಣ ಸಣ್ಣ ನಷ್ಟಗಳನ್ನು ಎದುರಿಸುವುದು. ಇದರಿಂದ ಅವುಗಳ ಭಯ ಹೋಗುತ್ತದೆ. ಮತ್ತು ಕೊನೆಯಲ್ಲಿ ಲೇಖಕರು ಒಂದು ಅತ್ಯಂತ ಶಕ್ತಿಶಾಲಿ ಕಲ್ಪನೆಯ ಬಗ್ಗೆ ಹೇಳುತ್ತಾರೆ. ಎಡ್ಜ್ ಮತ್ತು ನಿಶ್ಚಿತತೆಯನ್ನು ಪ್ರತ್ಯೇಕವಾಗಿ ಅರ್ಥಮಾಡಿಕೊಳ್ಳಿ. ಅನೇಕ ಜನರು ತಮ್ಮ ಬಳಿ ಎಡ್ಜ್ ಇದ್ದರೆ ಅವರು ಪ್ರತಿ ಬಾರಿಯೂ ಗೆಲ್ಲುತ್ತಾರೆ ಎಂದು ಭಾವಿಸುತ್ತಾರೆ. ಆದರೆ ಎಡ್ಜ್ ಎಂದರೆ ನಿಶ್ಚಿತತೆ ಎಂದಲ್ಲ. ಇದರರ್ಥ ನಿಮ್ಮ ಪರವಾಗಿ ಇರುವ ಸಂಭಾವ್ಯತೆ. ನಿಮ್ಮ ಕೆಲಸವೆಂದರೆ ಎಡ್ಜ್ನೊಂದಿಗೆ ಸ್ಥಿರವಾಗಿ ಕೆಲಸ ಮಾಡುವುದು ಮತ್ತು ನಂತರ ಫಲಿತಾಂಶವನ್ನು ಮಾರುಕಟ್ಟೆಗೆ ಬಿಡುವುದು. ಇದೇ ಸಂಭಾವ್ಯತೆಯ ಆಲೋಚನೆಯ ನಿಜವಾದ ಅರ್ಥ. ನಿಮ್ಮ ಶಕ್ತಿ ನೀವು ಎಷ್ಟು ಭವಿಷ್ಯವನ್ನು ಊಹಿಸುತ್ತೀರಿ ಎಂಬುದರಲ್ಲಲ್ಲ, ಬದಲಾಗಿ ಅನಿಶ್ಚಿತ ಪರಿಸರದಲ್ಲಿ ನೀವು ಮಾನಸಿಕವಾಗಿ ಹೇಗೆ ಸ್ಥಿರವಾಗಿರಬಹುದು ಎಂಬುದರಲ್ಲಿದೆ.
ಆದ್ದರಿಂದ ನೀವು ನಿಜವಾಗಿಯೂ ಟ್ರೇಡಿಂಗ್ ಇನ್ the ಝೋನ್ಗೆ ಬರಲು ಬಯಸಿದರೆ, ನೀವು ಮೊದಲು ನಿಮ್ಮನ್ನು ಮರೆತು ಕಲಿಯಬೇಕು, ನಿಯಂತ್ರಣದ ಭ್ರಮೆಯನ್ನು ನೀಡುವ ಎಲ್ಲಾ ನಂಬಿಕೆಗಳನ್ನು ತ್ಯಜಿಸಬೇಕು ಮತ್ತು ನಂತರ ಸ್ವಾತಂತ್ರ್ಯ, ನಮ್ಯತೆ ಮತ್ತು ಅರಿವಿನಿಂದ ತುಂಬಿದ ಹೊಸ ಆಲೋಚನೆಯನ್ನು ಸ್ವೀಕರಿಸಬೇಕು. ಏಕೆಂದರೆ ಸ್ಥಿರವಾದ ಟ್ರೇಡಿಂಗ್ ಒಂದು ತಂತ್ರವಲ್ಲ, ಇದು ಒಂದು ಪರಿವರ್ತನೆ. ಅಧ್ಯಾಯ ಎರಡು, ಭಾಗ ಒಂದು. ಈ ಅಧ್ಯಾಯದ ಸಂಪೂರ್ಣ ಆಳವನ್ನು ಒಳಗೊಂಡಿರುವ ಒಂದು ಸಾಲಿದೆ. ಅತ್ಯುತ್ತಮ ವ್ಯಾಪಾರಿಗಳು ಭಯಪಡುವುದಿಲ್ಲ, ಏಕೆಂದರೆ ಅವರು ಸೋಲುವುದಿಲ್ಲ. ಬದಲಾಗಿ ಅವರು ಸೋಲನ್ನು ಸಂಪೂರ್ಣವಾಗಿ ಸ್ವೀಕರಿಸುತ್ತಾರೆ.
ಯೋಚಿಸಿ, ಭಯ ಯಾವಾಗ ಬರುತ್ತದೆ? ಏನಾದರೂ ನಿರ್ದಿಷ್ಟವಾಗಿ ಆಗಬೇಕು ಎಂದು ನೀವು ಬಯಸಿದಾಗ, ಆದರೆ ಅದು ಆಗುತ್ತದೆ ಎಂದು ನೀವು ನಂಬದಿದ್ದಾಗ. ಟ್ರೇಡಿಂಗ್ನಲ್ಲಿಯೂ ಇದೇ ಆಗುತ್ತದೆ. ನೀವು ಪ್ರತಿ ಬಾರಿಯೂ ಗೆಲ್ಲಲು ಬಯಸಿದಾಗ, ಆದರೆ ಪ್ರತಿ ಬಾರಿಯೂ ಗೆಲ್ಲಲು ಸಾಧ್ಯವಿಲ್ಲ ಎಂದು ನಿಮಗೆ ತಿಳಿದಾಗ ಭಯ ಹುಟ್ಟುತ್ತದೆ ಮತ್ತು ಈ ಭಯ ನಿಮ್ಮ ಕಾರ್ಯಗಳನ್ನು ನಿಯಂತ್ರಿಸಲು ಪ್ರಾರಂಭಿಸುತ್ತದೆ. ನೀವು ವಿಶ್ಲೇಷಣೆಯನ್ನು ಅತಿಯಾಗಿ ಮಾಡುತ್ತೀರಿ, ನೀವು ಪ್ರವೇಶ ಮಾರ್ಗವನ್ನು ಕಳೆದುಕೊಳ್ಳುತ್ತೀರಿ, ನೀವು ಬೇಗನೆ ಲಾಭವನ್ನು ಬುಕ್ ಮಾಡುತ್ತೀರಿ ಅಥವಾ ನಷ್ಟವನ್ನು ನಿಲ್ಲಿಸುವ ಧೈರ್ಯ ಮಾಡುವುದಿಲ್ಲ. ಲೇಖಕರು ಇಲ್ಲಿ ಒಂದು ದೊಡ್ಡ ತಪ್ಪು ಕಲ್ಪನೆಯನ್ನು ಮುರಿಯುತ್ತಾರೆ. ಉತ್ತಮ ಟ್ರೇಡರ್ಗಳು ಎಂದರೆ ಸೋಲದವರಲ್ಲ, ಬದಲಾಗಿ ಅವರು ಉಸಿರಾಡುವಂತೆ ಸೋಲನ್ನು ಸ್ವೀಕರಿಸುವವರು. ಅಂದರೆ ಅವರು ನಷ್ಟದೊಂದಿಗೆ ಮಾನಸಿಕವಾಗಿ ಸಂಪರ್ಕ ಹೊಂದಿಲ್ಲ, ಅವರು ಅದನ್ನು ವೈಯಕ್ತಿಕವಾಗಿ ತೆಗೆದುಕೊಡುವುದಿಲ್ಲ. ಅವರು ನಷ್ಟವನ್ನು ವ್ಯವಸ್ಥೆಯ ಒಂದು ಭಾಗವೆಂದು ಭಾವಿಸುತ್ತಾರೆ. ಈಗ ಇದನ್ನು ನಿಮ್ಮ ಜೀವನದೊಂದಿಗೆ ಜೋಡಿಸಿ. ನೀವು ಕೆಟ್ಟ ಟ್ರೇಡ್ ತೆಗೆದುಕೊಂಡು ನಷ್ಟವಾದಾಗ ನೀವು ಕೇವಲ ಹಣವನ್ನು ಕಳೆದುಕೊಂಡಿರಾ ಅಥವಾ ಸ್ವಯಂ ಸಂದೇಹ, ಅಪರಾಧ ಜ್ಞಾನ ಮತ್ತು ಹತಾಶೆಯನ್ನೂ ಅನುಭವಿಸಿರಾ? ವಾಸ್ತವವಾಗಿ ನಷ್ಟಕ್ಕೆ ನಾವು ಅಷ್ಟಾಗಿ ದುಃಖ ಪಡುವುದಿಲ್ಲ, ಆ ನಷ್ಟಕ್ಕೆ ಸಂಬಂಧಿಸಿದ್ದ ಆಲೋಚನೆಗಳು ಮತ್ತು ಭಾವನೆಗಳಿಗಾಗಿ ದುಃಖ ಪಡುತ್ತೇವೆ. ನಾನು ಮೂರ್ಖ, ನನಗೆ ತಿಳಿದಿತ್ತು, ಆದರೂ ಏಕೆ ಮಾಡಿದೆ, ಈಗ ಈ ತಪ್ಪು ಮಾಡುವುದಿಲ್ಲ. ಆದರೆ ಈ ಭಾವನೆಗಳು ಒಳಗೆ ಸಂಗ್ರಹವಾದಾಗ ಅದು ನಮ್ಮ ಮುಂದಿನ ನಿರ್ಧಾರಗಳನ್ನು ಕೆಟ್ಟದಾಗಿ ಮಾಡುತ್ತದೆ. ಲೇಖಕರು ಇದನ್ನು ಭಾವನಾತ್ಮಕ ಲಗೇಜ್ ಎನ್ನುತ್ತಾರೆ. ಅಂದರೆ ನಮ್ಮ ಅರಿವಿಲ್ಲದ ಮನಸ್ಸಿನಲ್ಲಿ ಉಳಿದಿರುವ ಮತ್ತು ಪ್ರತಿ ಮುಂದಿನ ಟ್ರೇಡ್ನಲ್ಲಿ ಹಸ್ತಕ್ಷೇಪ ಮಾಡುವ ಬಗೆಹರಿಯದ ಭಾವನೆಗಳು. ಹಾಗಾದರೆ ಈಗ ಪ್ರಶ್ನೆ, ಈ ಭಾವನೆಗಳಿಂದ ಹೇಗೆ ಮುಕ್ತವಾಗುವುದು? ಮೊದಲನೆಯದಾಗಿ ಸ್ವಯಂ ಕ್ಷಮೆ. ನೀವು ನಿಮ್ಮನ್ನು ನೀವು ಹೇಳಿಕೊಳ್ಳಬೇಕು, ನಾನು ಆ ಸಮಯದಲ್ಲಿ ನನ್ನ ಅತ್ಯುತ್ತಮ ತಿಳುವಳಿಕೆಯೊಂದಿಗೆ ನಿರ್ಧಾರ ತೆಗೆದುಕೊಂಡಿದ್ದೆ. ಅದು ತಪ್ಪು ಎಂದು ಸಾಬೀತಾದರೆ ಅದು ಒಂದು ಪಾಠವಾಗಿತ್ತು, ನನ್ನ ವೈಫಲ್ಯವಲ್ಲ. ಎರಡನೆಯದಾಗಿ ಭಾವನಾತ್ಮಕ ಅರಿವು. ನೀವು ಪ್ರತಿ ಬಾರಿಯೂ ಟ್ರೇಡ್ ಮಾಡಿದಾಗ ನಿಮ್ಮ ಮನಸ್ಸಿನಲ್ಲಿ ನಡೆಯುವ ಮಾತುಗಳನ್ನು ಗಮನಿಸಿ. ನೀವು ಭಯದಿಂದ ಹೋಗುತ್ತಿದ್ದೀರಾ ಅಥವಾ ಸ್ಪಷ್ಟತೆಯೊಂದಿಗೆ? ನೀವು ಸೇಡು ತೀರಿಸಿಕೊಳ್ಳಲು ಟ್ರೇಡ್ ಮಾಡುತ್ತಿದ್ದೀರಾ ಅಥವಾ ಅವಕಾಶಕ್ಕಾಗಿ? ಮೂರನೆಯದಾಗಿ ರಚನೆಯ ಮೂಲಕ ಆತ್ಮವಿಶ್ವಾಸವನ್ನು ಪುನಃ ನಿರ್ಮಿಸುವುದು. ಆತ್ಮವಿಶ್ವಾಸವು ಕೇವಲ ಯಶಸ್ವಿ ಟ್ರೇಡ್ಗಳಿಂದ ಬರುವುದಿಲ್ಲ, ಇದು ಒಂದು ಕಠಿಣ ದಿನಚರಿ, ಅಭ್ಯಾಸ ಮತ್ತು ಪದೇ ಪದೇ ಕಾರ್ಯಗತಗೊಳಿಸುವುದರಿಂದ ಬರುತ್ತದೆ. ನೀವು ನಷ್ಟದ ನಂತರವೂ ನಿಮ್ಮ ನಿಯಮಗಳನ್ನು ಅನುಸರಿಸಿದಾಗೆಲ್ಲ ನಿಮ್ಮ ಮೆದುಳು ನಿಮ್ಮ ಮೇಲೆ ನಿಯಂತ್ರಣವನ್ನು ಇಟ್ಟುಕೊಳ್ಳಬಹುದು ಎಂದು ಅರ್ಥೈಸಿಕೊಳ್ಳುತ್ತದೆ ಮತ್ತು ಇದೇ ನಿಜವಾದ ಆತ್ಮವಿಶ್ವಾಸ. ಈಗ ಲೇಖಕರು ಇನ್ನೊಂದು ಆಳವಾದ ಕಲ್ಪನೆಯನ್ನು ತರುತ್ತಾರೆ. ನೀವು ಮಾರುಕಟ್ಟೆಯನ್ನು ಟ್ರೇಡ್ ಮಾಡುವುದಿಲ್ಲ, ನೀವು ಮಾರುಕಟ್ಟೆಯ ಬಗ್ಗೆ ನಿಮ್ಮ ನಂಬಿಕೆಗಳನ್ನು ಟ್ರೇಡ್ ಮಾಡುತ್ತೀರಿ. ಅಂದರೆ ಮಾರುಕಟ್ಟೆ ಒಂದೇ ಎಲ್ಲರಿಗೂ, ಆದರೆ ಪ್ರತಿಯೊಬ್ಬ ವ್ಯಕ್ತಿ ಅದನ್ನು ತನ್ನದೇ ಆದ ಮಸೂರದಿಂದ ನೋಡುತ್ತಾನೆ. ಒಬ್ಬರಿಗೆ ಅದೇ ಕ್ಯಾಂಡಲ್ ಒಂದು ಬ್ರೇಕೌಟ್ನಂತೆ ಕಾಣುತ್ತದೆ, ಇನ್ನೊಬ್ಬರಿಗೆ ಫೇಕೌಟ್ನಂತೆ.
ಒಬ್ಬರಿಗೆ ಅದೇ ಹಂತವು ಬೆಂಬಲದಂತೆ ಕಾಣುತ್ತದೆ, ಇನ್ನೊಬ್ಬರಿಗೆ ಬಲೆಯಂತೆ. ಅಂದರೆ ನಾವು ಮಾರುಕಟ್ಟೆಯನ್ನು ನಮ್ಮ ಮಾನಸಿಕತೆಯ ಪ್ರಕಾರ ವ್ಯಾಖ್ಯಾನಿಸುತ್ತೇವೆ. ಆದ್ದರಿಂದ ನಿಮ್ಮ ಮಸೂರವೇ ಭಯ, ಸಂದೇಹ ಅಥವಾ ಲೋಭದಿಂದ ತುಂಬಿದ್ದರೆ ಯಾವುದೇ ತಂತ್ರವೂ ನಿಮಗೆ ಸ್ಥಿರವಾಗಿರಲು ಸಾಧ್ಯವಿಲ್ಲ. ಆದ್ದರಿಂದ ಲೇಖಕರು ಹೇಳುತ್ತಾರೆ, ಮೊದಲು ನಿಮ್ಮ ಮಸೂರವನ್ನು ಸ್ವಚ್ಛಗೊಳಿಸಿ, ನಂತರ ಚಾರ್ಟ್ ನೋಡಿ. ಮತ್ತು ಈ ಮಸೂರವನ್ನು ಸ್ವಚ್ಛಗೊಳಿಸುವ ಮಾರ್ಗವೆಂದರೆ ನಂಬಿಕೆಗಳನ್ನು ಪ್ರಜ್ಞಾಪೂರ್ವಕವಾಗಿ ಬದಲಾಯಿಸುವುದು. ಈಗ ಇದರ ಅಭ್ಯಾಸವನ್ನು ಹೇಗೆ ಮಾಡುವುದು? ಪ್ರತಿಯೊಂದು ಬಲವಾದ ಭಾವನೆ ಬಂದಾಗ ಅದನ್ನು ನಿಲ್ಲಿಸಿ, ಗಮನಿಸಿ, ಲೇಬಲ್ ಮಾಡಿ ಮತ್ತು ಕೇಳಿ, ಈ ಭಾವನೆ ಹಳೆಯ ಅನುಭವದಿಂದ ಬರುತ್ತಿದೆಯಾ ಅಥವಾ ಪ್ರಸ್ತುತ ಚಾರ್ಟ್ನಿಂದ? ಪ್ರತಿದಿನ ಒಂದು ದೃಢೀಕರಣವನ್ನು ಹೇಳಿಕೊಳ್ಳಿ: ನಾನು ಮಾರುಕಟ್ಟೆಯನ್ನು ಅದು ಹೇಗಿದೆಯೋ ಹಾಗೆ ಅನುಭವಿಸಲು ತೆರೆದಿರುತ್ತೇನೆ, ನಾನು ಹೆದರಿದರೂ ಅಥವಾ ನಾನು ಆಶಿಸಿದರೂ. ಪ್ರತಿಯೊಂದು ಟ್ರೇಡ್ನ ನಂತರ ಕೇವಲ ಲಾಭ ನಷ್ಟವನ್ನು ನೋಡಬೇಡಿ. ಆ ಟ್ರೇಡ್ನಲ್ಲಿ ನೀವು ಎಷ್ಟು ಭಾವನಾತ್ಮಕ ಕೌಶಲವನ್ನು ತೋರಿಸಿದ್ದೀರಿ ಎಂದು ನೋಡಿ. ನಿಮ್ಮ ಗುರಿ ಈಗ ಕೇವಲ ಹಣ ಸಂಪಾದಿಸುವುದಲ್ಲ, ಬದಲಾಗಿ ಅನಿಶ್ಚಿತತೆಯಲ್ಲೂ ಸ್ಥಿರವಾಗಿರಬಹುದಾದ ವ್ಯಕ್ತಿಯಾಗುವುದು. ಮತ್ತು ನೀವು ಈ ಸ್ಥಾನವನ್ನು ತಲುಪಿದಾಗ ನೀವು ಟ್ರೇಡಿಂಗ್ನಲ್ಲಿ ನಿಜವಾಗಿಯೂ ಝೋನ್ನಲ್ಲಿರುತ್ತೀರಿ. ಅಧ್ಯಾಯ ಎರಡು, ಭಾಗ ಎರಡು. ಪ್ರತಿಯೊಬ್ಬ ಟ್ರೇಡರ್ ಒಂದಲ್ಲ ಒಂದು ಸಮಯದಲ್ಲಿ ಅನುಭವಿಸಿರುತ್ತಾರೆ, ನನಗೆಲ್ಲವೂ ತಿಳಿದಿದೆ, ಆದರೂ ಏಕೆ ಸೋಲುತ್ತಿದ್ದೇನೆ? ಈ ಪ್ರಶ್ನೆಯು ಟ್ರೇಡಿಂಗ್ನ ಆಟವು ಮಾಹಿತಿ ಅಥವಾ ತಾಂತ್ರಿಕ ಜ್ಞಾನದ್ದಲ್ಲ, ಬದಲಾಗಿ ಅರಿವು ಮತ್ತು ಶಿಸ್ತಿನದ್ದು ಎಂದು ನಮಗ ತೋರಿಸುತ್ತದೆ. ನೀವು ಒಂದು ತಂತ್ರವನ್ನು ತಿಳಿದಿರಬಹುದು, ಅದರ ಎಲ್ಲಾ ನಿಯಮಗಳನ್ನು ಅರ್ಥ ಮಾಡಿಕೊಂಡಿರಬಹುದು. ಆದರೂ ನೀವು ಅದನ್ನು ಸ್ಥಿರವಾಗಿ ಅನ್ವಯಿಸಲು ಸಾಧ್ಯವಾಗದಿದ್ದರೆ ನಿಮಗೆ ಯಾವುದೇ ಲಾಭವಾಗುವುದಿಲ್ಲ. ಈ ಅಸಂಗತತೆಗೆ ದೊಡ್ಡ ಕಾರಣವೆಂದರೆ ಆಂತರಿಕ ಪ್ರತಿರೋಧ. ಇದು ನಮ್ಮನ್ನು ಪ್ರವೇಶಿಸುವುದನ್ನು ತಡೆಯುವ ಪ್ರತಿರೋಧ. ಈಗ ಪ್ರಶ್ನೆ, ಈ ಪ್ರತಿರೋಧ ಎಲ್ಲಿಂದ ಬರುತ್ತದೆ? ಇದರ ಉತ್ತರ ಹಿಂದಿನ ಭಾವನಾತ್ಮಕ ನೋವಿನಿಂದ. ನೀವು ಪ್ರತಿ ಬಾರಿ ನಷ್ಟವನ್ನು ಸಹಿಸಿಕೊಂಡು ಅದನ್ನು ಭಾವನಾತ್ಮಕ ಆಘಾತವಾಗಿ ತೆಗೆದುಕೊಂಡಾಗ ನಿಮ್ಮ ಮೆದುಳು ಒಂದು ಭದ್ರತೆಯ ಬೀಜವನ್ನು ನೆಡುತ್ತದೆ. ಮುಂದಿನ ಬಾರಿ ಅದೇ ರೀತಿಯ ಪರಿಸ್ಥಿತಿ ಬಂದಾಗ ಅರಿವಿಲ್ಲದ ಮನಸ್ಸು ಆ ಭಯವನ್ನು ಮತ್ತೆ ಸಕ್ರಿಯಗೊಳಿಸುತ್ತದೆ. ಅಂದರೆ ನಮ್ಮ ಮೆದುಳು ನಮ್ಮನ್ನು ನಷ್ಟದಿಂದ ರಕ್ಷಿಸುತ್ತಿಲ್ಲ, ಬದಲಾಗಿ ನಾವು ಹಿಂದಿನ ಬಾರಿ ಅನುಭವಿಸಿದ ಯಾತನೆಯಿಂದ ರಕ್ಷಿಸುತ್ತಿದೆ.
ಆದ್ದರಿಂದ ತನ್ನನ್ನು ತಡೆಯಲು ಸಾಧ್ಯವಾಗದ ಟ್ರೇಡರ್ ತಂತ್ರದ ಕೊರತೆಯಿಂದಲ್ಲ, ಬದಲಾಗಿ ಆಂತರಿಕ ಗುಣಪಡಿಸುವಿಕೆಯ ಕೊರತೆಯಿಂದ ಬಳಲುತ್ತಿದ್ದಾನೆ. ಲೇಖಕರು ಇಲ್ಲಿ ಒಂದು ಅದ್ಭುತ ಅಂಶಕ್ಕೆ ಬರುತ್ತಾರೆ. ನಿಮ್ಮ ಕಾರ್ಯಗಳು ನಿಮ್ಮ ನಂಬಿಕೆಗಳೊಂದಿಗೆ ಸಮನ್ವಯಗೊಂಡಾಗ ಮಾತ್ರ ನೀವು ಸ್ಥಿರವಾಗಿರಬಹುದು. ಟ್ರೇಡಿಂಗ್ ಅಪಾಯಕಾರಿ ಮತ್ತು ನಷ್ಟಗಳು ನೋವಿನಿಂದ ಕೂಡಿರುತ್ತವೆ ಎಂಬ ನಂಬಿಕೆ ನಿಮ್ಮಲ್ಲಿದ್ದರೆ, ನೀವು ಪ್ರಜ್ಞಾಪೂರ್ವಕವಾಗಿ ಶಿಸ್ತು ಇಟ್ಟುಕೊಳ್ಳಲು ಎಷ್ಟು ಪ್ರಯತ್ನಿಸಿದರೂ ನಿಮ್ಮ ಕಾರ್ಯಗಳು ಇನ್ನೂ ಅಸಂಗತವಾಗಿರುತ್ತವೆ. ಆದ್ದರಿಂದ ನಿಮ್ಮ ನಂಬಿಕೆಗಳನ್ನು ಪುನಃ ಪ್ರೋಗ್ರಾಂ ಮಾಡುವುದು ಮುಖ್ಯ. ಈಗ ಈ ಪುನಃ ಪ್ರೋಗ್ರಾಮಿಂಗ್ನ ಮೂರು ಹಂತದ ಪ್ರಕ್ರಿಯೆಯ ಬಗ್ಗೆ ಮಾತನಾಡೋಣ. ಒಂದು, ಗುರುತಿಸಿ. ಮೊದಲು ನಿಮ್ಮನ್ನು ತಡೆಯುತ್ತಿರುವ ನಂಬಿಕೆಗಳನ್ನು ಗುರುತಿಸಿ.
ಉದಾಹರಣೆಗೆ, ನಾನು ಸೋತರೆ ನಾನು ಮೂರ್ಖ ಎಂದು ಸಾಬೀತಾಗುತ್ತದೆ, ಅಥವಾ ನಾನು ಹಣ ಸಂಪಾದಿಸಿದಾಗ ಮಾತ್ರ ಉತ್ತಮ ಟ್ರೇಡರ್. ಎರಡು. ಸವಾಲು ಹಾಕಿ. ಈಗ ಅವುಗಳನ್ನು ಪ್ರಶ್ನಿಸಿ. ಈ ನಂಬಿಕೆ ನನಗೆ ಶಕ್ತಿ ನೀಡುತ್ತದೆಯೇ ಅಥವಾ ದುರ್ಬಲಗೊಳಿಸುತ್ತದೆಯೇ? ಇದು ಸತ್ಯವೇ ಅಥವಾ ಕೇವಲ ಒಂದು ಅನುಭವದ ನಂತರ ಸೃಷ್ಟಿಯಾದ ಕಥೆಯೇ? ಮೂರು. ಬದಲಾಯಿಸಿ. ಈಗ ಹಳೆಯ ನಂಬಿಕೆಯ ಜಾಗದಲ್ಲಿ ಹೊಸ ದೃಢೀಕರಣವನ್ನು ಇಡಿ. ನಾನು ನಷ್ಟವನ್ನು ಕಲಿಯುವ ಅವಕಾಶವೆಂದು ನೋಡುತ್ತೇನೆ. ನಾನು ಒಬ್ಬ ಶಿಸ್ತಿನ ಟ್ರೇಡರ್ ಮತ್ತು ನನ್ನ ಬೆಲೆ ಫಲಿತಾಂಶದ ಮೇಲಲ್ಲ, ಕಾರ್ಯಗತಗೊಳಿಸುವಿಕೆಯ ಮೇಲೆ ಅವಲಂಬಿಸಿರುತ್ತದೆ. ಇಲ್ಲಿ ಲೇಖಕರು ಒಂದು ಶಕ್ತಿಶಾಲಿ ಅಭ್ಯಾಸದ ಬಗ್ಗೆ ಹೇಳುತ್ತಾರೆ. ಪ್ರತಿದಿನ ಐದು ನಿಮಿಷಗಳ ಕಾಲ ನೀವು ಹೇಗಿರಲು ಬಯಸುತ್ತೀರೋ ಆ ಟ್ರೇಡರನ್ನು ಕಲ್ಪಿಸಿಕೊಳ್ಳಿ. ನೀವು ಶಾಂತ, ಗಮನಹರಿಸುವ ಮತ್ತು ಪ್ರಕ್ರಿಯಾ ಆಧಾರಿತವಾಗಿರುವಿರಿ ಎಂದು ಕಲ್ಪಿಸಿಕೊಳ್ಳಿ. ಈ ವಿಶ್ಲೇಷಣೆ ನಿಮ್ಮ ಮೆದುಳಿನಲ್ಲಿ ಒಂದು ಹೊಸ ನರಮಾದರಿಯನ್ನು ಸೃಷ್ಟಿಸುತ್ತದೆ. ಅದು ಅಂತಿಮವಾಗಿ ನಿಮ್ಮ ವಾಸ್ತವವಾಗಲು ಪ್ರಾರಂಭಿಸುತ್ತದೆ. ಹೆಚ್ಚಿನ ಜನರು ಟ್ರೇಡಿಂಗ್ ಅನ್ನು ಒಂದು ಬಾಹ್ಯ ಆಟವೆಂದು ಭಾವಿಸುತ್ತಾರೆ. ಆದರೆ ನಿಜವಾದ ಗೆಲುವು ನಿಮ್ಮ ಮೇಲೆ ನೀವು ಗೆದ್ದಾಗ ಆಗುತ್ತದೆ. ನೀವು ಭಯವಿದ್ದರೂ ಕೆಲಸ ಮಾಡಿದಾಗ, ನಷ್ಟದ ನಂತರವೂ ಕೇಂದ್ರಬಿಂದುವಿನಲ್ಲಿದ್ದಾಗ, ನೀವು ಅನಿಶ್ಚಿತ ಪರಿಸರದಲ್ಲಿದ್ದರೂ ಆತ್ಮವಿಶ್ವಾಸದಿಂದ ನಿರ್ಧಾರ ತೆಗೆದುಕೊಂಡಾಗ. ಈಗ ಕೆಲವು ನಿಜಜೀವನದ ಅನ್ವಯಗಳ ಬಗ್ಗೆ ಮಾತನಾಡೋಣ. ಅದು ಈ ಮಾನಸಿಕತೆಯನ್ನು ನಿಮ್ಮ ದೈನಂದಿನ ಟ್ರೇಡಿಂಗ್ನಲ್ಲಿ ಅಳವಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಟ್ರೇಡ್ ಪೂರ್ವ ದಿನಚರಿ. ಪ್ರತಿಯೊಂದು ಟ್ರೇಡ್ಗೂ ಮೊದಲು ಮೂರು ಆಳವಾದ ಉಸಿರುಗಳನ್ನು ತೆಗೆದುಕೊಂಡು ನಿಮ್ಮನ್ನು ನೀವು ಹೇಳಿಕೊಳ್ಳಿ, ನಾನು ಪ್ರಕ್ರಿಯೆಯ ಮೇಲೆ ನಿಯಂತ್ರಣ ಇಟ್ಟುಕೊಂಡಿದ್ದೇನೆ, ಫಲಿತಾಂಶದ ಮೇಲಲ್ಲ. ಪ್ರತಿ ಟ್ರೇಡ್ಗೆ ಅಪಾಯದ ಮಿತಿ ಒಂದು ಮೊತ್ತವನ್ನು ನಿರ್ಧರಿಸಿ, ಅದು ಹೋದರೂ ನಿಮ್ಮ ಭಾವನೆಗಳು ತೊಂದರೆ ಪಡದಂತೆ. ಟ್ರೇಡ್ ನಂತರ ಪ್ರತಿಬಿಂಬ. ಪ್ರತಿಯೊಂದು ಟ್ರೇಡ್ನ ನಂತರ ಕೇವಲ ಇದನ್ನು ಕೇಳಿ, ನಾನು ನಿಯಮಗಳನ್ನು ಅನುಸರಿಸಿದೆನಾ? ಹೌದಾದರೆ ಫಲಿತಾಂಶ ಏನೇ ಇರಲಿ, ಅದು ಒಂದು ಯಶಸ್ವಿ ಟ್ರೇಡ್ ಆಗಿತ್ತು. ಕೊನೆಯಲ್ಲಿ ಈ ಅಧ್ಯಾಯದ ಅತ್ಯಂತ ಪ್ರಮುಖ ಪಾಠವೆಂದರೆ, ಮಾರುಕಟ್ಟೆ ಒಂದು ಕನ್ನಡಿ, ಅದು ನಿಮ್ಮ ನಿಜರೂಪವನ್ನು ತೋರಿಸುತ್ತದೆ. ಅದು ನಿಮ್ಮ ತಂತ್ರವನ್ನಲ್ಲ, ಬದಲಾಗಿ ನಿಮ್ಮ ಮನೋವಿಜ್ಞಾನವನ್ನು ಪರೀಕ್ಷಿಸುತ್ತದೆ. ಆದ್ದರಿಂದ ಮುಂದಿನ ಬಾರಿ ನೀವು ಚಾರ್ಟ್ನಲ್ಲಿರುವಾಗ ಮಾರುಕಟ್ಟೆ ನಿಮಗೆ ಏನು ನೀಡುತ್ತದೆ ಎಂದು ಯೋಚಿಸಬೇಡಿ. ಬದಲಾಗಿ ನೀವು ಮಾರುಕಟ್ಟೆಗೆ ಹೇಗೆ ಪ್ರತಿಕ್ರಿಯಿಸುತ್ತೀರಿ ಎಂದು ಯೋಚಿಸಿ. ಏಕೆಂದರೆ ಆ ಪ್ರತಿಕ್ರಿಯೆಯೇ ನೀವು ಹೋರಾಡುವ ಟ್ರೇಡರ್ ಆಗಿದ್ದೀರಾ ಅಥವಾ ವಿಕಸಿತ ಟ್ರೇಡರ್ ಆಗಿದ್ದೀರಾ ಎಂಬುದನ್ನು ನಿರ್ಧರಿಸುತ್ತದೆ.